ಶೀಘ್ರದಲ್ಲಿಯೇ ಜಾತಿಗಣತಿ ಜಾರಿಯಾಗಿಬಿಡುತ್ತಾ? ಜಾತಿಗಣತಿ ವರದಿ ನಾಳೆ ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗ್ತಾ ಇದೆ. ಜಾತಿಗಣತಿ ಜಾರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಸಿದ್ಧತೆ ನಡೀತಾ ಇದೆ. ಕಾರಣ, ಗುಜರಾತಲ್ಲಿ ಒಂದು ಕಾರ್ಯಕಾರಿಣಿ ಆಗುತ್ತೆ ಕಾಂಗ್ರೆಸ್ನದ್ದು. ಅಲ್ಲಿ ಇದ್ರ ವಿಚಾರ ಬಹಳ ಚರ್ಚೆ ಆಯಿತು. S C, S T, O B C ಈ ಸಮುದಾಯಗಳು, ಅಲ್ಪಸಂಖ್ಯಾತ ಸಮುದಾಯಗಳು, ಇವುಗಳ ಜೊತೆಗೆ ನಾವು ನಿಂತ್ಕೊಳ್ಬೇಕು, ಗಟ್ಟಿ ಮಾಡ್ಕೊಳ್ಬೇಕು ನಾವು ಇವ್ರ ಇವರನ್ನು ಅಂತ ಹೇಳಿ. ಇದರ ಬೆನ್ನಲ್ಲೇ ರಾಜ್ಯದಲ್ಲಿ ಜಾತಿಗಣತಿ ವರದಿ ಜಾರಿಗೆ ಆಗಿಬಿಡುತ್ತಾ? ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡಿಕೊಂಡು ಜಾತಿಗಣತಿ ಜಾರಿಗೆ ನಿರ್ಧಾರವನ್ನು ಮಾಡಬಹುದು. ವರದಿ ಜಾರಿಗೆ ಅಸ್ತು ಅಂಥೇಳಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ಕಡೆ ಹೇಳಿದೆ. ಖರ್ಗೆ, ರಾಹುಲ್ ಸಮ್ಮತಿ ಕೊಟ್ಟಿದ್ದಾರೆ ಅಂತ ಇದ್ರ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ವರದಿಯಲ್ಲಿನ ದತ್ತಾಂಶ ಅಧ್ಯಯನಕ್ಕೆ ಸಮಿತಿ ರಚನೆ ಮಾಡಬೇಕಾ? ಏನೋ ಒಂದು ಡೇಟಾ ಸಿಕ್ಕಿದೆಯಪ್ಪ, ಒಂದು ಹತ್ತು ವರ್ಷಗಳ ಹಳೆ ಕಥೆ ಇದು, ಹತ್ತು ವರ್ಷ ಹನ್ನೆರಡು ಹನ್ನೊಂದು ವರ್ಷದ ಹಳೆ ಕಥೆ ಅಂತ ಅಂದ್ಕೊಂಡ್ರು ನಾವು. ಅಲ್ಲಿರ್ತಕ್ಕಂಥ ಡೇಟಾ ಕರೆಕ್ಟಾಗಿದೆಯಾ? ಅವತ್ತಿಗೆ ಇವತ್ತಿಗೆ ಏನೂ ಚೇಂಜ್ ಆಗಿಲ್ವಾ? ಅದ್ರ ಬಗ್ಗೆ ಒಂದು ಅಧ್ಯಯನ ಮಾಡ್ಕೊಂಡು ಸಮಿತಿ ರಚನೆ ಮಾಡಬೇಕಾ ಈಗ? ಅಥವಾ ನೇರವಾಗಿ ನಾವು ಕಾಂತರಾಜ್ ಸಮಿತಿ ಕೊಟ್ಟಿದ್ದರು, ಇವತ್ತು ಜಯಪ್ರಕಾಶ್ ಹೆಗಡೆ ಅವರ ಸಮಿತಿ ಕೊಟ್ಟಿದೆ, ಹಾಂ ಆಯ್ತಪ್ಪ ಇದನ್ನು ಅನುಷ್ಠಾನ ಮಾಡಿಬಿಡೋಣ, ಜಾರಿ ಮಾಡಿಬಿಡೋಣ, ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ನೋಡಬೇಕಾಗತ್ತೆ. ನಾಳಿನ ಸಚಿವ ಸಂಪುಟದಲ್ಲಿ ವರದಿ ಅಂಗೀಕಾರ ಸಾಧ್ಯತೆ ಇದೆಯಾ? ಇದೆ ಅಂತ ಹೇಳ್ತಾರೆ. ಕುತೂಹಲ ಮೂಡಿಸ್ತಾ ಇದೆ ಜಾತಿ ಗಣತಿ ಅನುಷ್ಠಾನದ ವಿಚಾರ. ಇಲ್ಲಿ ಇಲ್ಲೇನಾಗುತ್ತೆ ನಿಮಗೆ ಚೆಕ್ ಮಾಡ್ಕೊಂಡಾಗ ನೋಡಿ, ಈಗ ರಾಜ್ಯದಲ್ಲಿ ಅಲಿಖಿತವಾಗಿಯೋ ಅಘೋಷಿತವಾಗಿಯೋ ಜನಗಳು ತಿಳ್ಕೊಂಡಿದ್ದಾರೆ, number one, number two, number three ಇಂಥ ಸಮುದಾಯಗಳ ಜನ ಇಲ್ಲಿ ಜಾಸ್ತಿ ಜನ ಇದ್ದಾರೆ. ಪಕ್ಕದಲ್ಲಿ ನೀವು ಬಿಟ್ಟ ಸ್ಥಳ ತುಂಬಿರಿ ಅಂತ ನಿಮಗೆ ಬಿಟ್ಬಿಡ್ತೀನಿ ನಾನು. ಇಂಥ ಇಂಥ ಸಮುದಾಯಗಳಪ್ಪ ನಮ್ಮ ರಾಜ್ಯದಲ್ಲಿ ತುಂಬ ಸ್ಟ್ರಾಂಗ್ ಇದ್ದಾರೆ, ಇವರು ಅಷ್ಟು ಕೋಟಿ ಜನ ಇದ್ದಾರೆ, ಇಷ್ಟು ಕೋಟಿ ಜನ ಇದ್ದಾರೆ ಅಂತ ಬಂದಾಗ ನಿಮಗೆ ಗೊತ್ತಿರಲಿ, ರಾಜಕೀಯ ಪ್ರಾತಿನಿಧ್ಯವು ಅಷ್ಟು ಜನಸಂಖ್ಯೆಗೆ ಅನುಗುಣವಾಗಿಯೇ ಲಾಬಿಯಲ್ಲಿ ಬಂದಿರುತ್ತದು. ಏ ಇಷ್ಟು ಜನ ಜಾಸ್ತಿ ಸಮುದಾಯ ಇದ್ದಾರೆ ರೀ, ಅವ್ರಿಗೆ ಟಿಕೆಟ್ ಕೊಡ್ರಿ. ಏ ಆ ಕಡೆ ಆ ಭಾಗ ಕರ್ನಾಟಕದ ಈ ಭಾಗದಲ್ಲೆಲ್ಲ ಇವರೇ ಇರೋದು, ಆ ಸಮುದಾಯದೇ ಟಿಕೆಟ್ ಕೊಟ್ಟರೆ ನಿಮ್ಗೆ ಗೆಲ್ಲೋದು, ಅವರಿಂದನೇ ನಮ್ಗೆ ಓಟ್ ಬರೋದು ಅಂತ ಅಂದುಕೊಂಡಿದ್ರು ಅಂತ ಅಂದ್ಕೊಳ್ಳಿ. ಈ ಜಾತಿ ಗಣತಿ ಬಗ್ಗೆ ಇರತಕ್ಕಂಥ ಆರೋಪ ಏನು ಅಂತ ಹೇಳಿದ್ರೆ, ಈ ಒಂದು ಸಮುದಾಯ ಒಂದು ಸಮುದಾಯ ಅದರಲ್ಲಿ ಕೆಲವು ಕವಲು ಕವಲಾಗಿ ಉಪಜಾತಿಗಳಾಗಿ ಕೆಲವು ಅದೇ ಜಾತಿಯಲ್ಲಿ ಅದರದ್ದೊಂದಷ್ಟು ಕವಲುಗಳು ಬಿಳಲೆಗಳು ಇರ್ತವೆ, ಈಗ ಆಲದ ಬಿಳಲೆಗಳಿರ್ತವೆ. ಆ ಥರದ್ದಿದ್ದಾಗ ಸಮೀಕ್ಷೆಯಲ್ಲಿ ಏನು ಮಾಡಿಬಿಟ್ಟಿದ್ದಾರೆ ಅಂತ ಆರೋಪ ಮಾಡ್ತಿರೋದು ಅಂದರೆ, ಆ ಬಿಳಲೆಗಳಿತ್ತಲ್ಲ, ಒಂದೇ ಬಳ್ಳಿಯ ಹೂಗಳಿದ್ವಲ್ಲ, ಈ ಹೂಗಳನ್ನು ಸಪ್ರೇಟ್ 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 ಜಾತಿ ಅಂತ ತೋರಿಸ್ಬಿಟ್ಟಿದ್ದಾರೆ ಇವರು. ಅಥವಾ ಮೂಲ ಜಾತಿಗೆ ಅವರನ್ನು ಸೇರಿಸದೆ ರಾಜ್ಯದ ಪ್ರಬಲ ಸಮುದಾಯಗಳನ್ನು ಕಡಿಮೆ ಮಾಡುವಂಥ ಪ್ಲಾನ್ ಮಾಡಿಬಿಟ್ಟಿದ್ದಾರೆ ಅಂತ ದೊಡ್ಡ ಆರೋಪ, ದೊಡ್ಡ ಚರ್ಚೆ, ದೊಡ್ಡ ವಿರೋಧ ಎಲ್ಲವೂ ಕೂಡ ಬಂತು. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಯಾವ ಸಮುದಾಯಗಳು ಇವರೇನು ಜಾಸ್ತಿ ಇಲ್ಲ, ಕೆಲವೇ ಕೆಲವು ಲಕ್ಷಗಳಲ್ಲಿದ್ದಾರೆ ಇವರು ಅಂತ ಯಾವ ಸಮುದಾಯಗಳಿತ್ತೋ, ಅಕಾರ್ಡಿಂಗ್ ಟು this census, ಈ caste census ಪ್ರಕಾರ ಹೋಗ್ಬಿಟ್ರೆ ಅವರೇ ಟಾಪ್ ಆಗಿಬಿಡ್ತಾರೆ, ಟಾಪಲ್ಲಿರ್ತಕ್ಕಂಥವ್ರು ಕಡಿಮೆ ಬಂದುಬಿಡ್ತಾರೆ ಅಂತ ಒಂದು ಆತಂಕದ ಮೇರೆಗೆ ಬಹಳಷ್ಟು ವಾದ ಪ್ರತಿವಾದಗಳು ನಡೀತಾ ಇದೆ. ಇದರ ಮಧ್ಯೆ ಕ್ಯಾಬಿನೆಟ್ನಲ್ಲಿ ಇದನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ನಾಳೆಗೆ ಒಂದಷ್ಟು ಸಮಯ ನಿಗದಿಯಾಗಿದೆ. ಡೀಟೇಲ್ಸ್ ಕೊಡೋಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಎಲ್ಲಿಗೆ ಬಂತು ಅಂದರೆ ಇದು ಕ್ಯಾಬಿನೆಟ್ಟು, ಇದರದ್ದು ಮಂಡನೆ, ಆರಂಭಿಕ ಹಂತದ ವರದಿ, ಪೂರ್ಣ ಪ್ರಮಾಣದ ವರದಿ, ಕಾಂತರಾಜ್ ಸಮಿತಿ, ಜಯಪ್ರಕಾಶ್ ಹೆಗಡೆ ಅವರು, ಈಗ ದತ್ತಾಂಶ ಅಧ್ಯಯನಕ್ಕೆ ಏನಾದರೂ ಒಂದು ಕಮಿಟಿ ಮಾಡಬೇಕಾ, ಇಷ್ಟು ಚರ್ಚೆಗಳು ನಡೀತಾ ಇದೆಯಲ್ಲ, ಇದು ಮಂಡನೆ ಆಗುತ್ತಾ ಅಂತ?
ರಮಾಕಾಂತ್, ನಾಳೆ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಸಂಪುಟ ಸಭೆಯಲ್ಲಿ ಜಾತಿ ಗಣತಿಯ ವರದಿ ವಿಚಾರ ಕೂಡ ಮಂಡನೆ ಆಗತ್ತೆ ಅನ್ನುವಂತ ಮಾಹಿತಿಗಳಿದೆ. ಯಾಕೆಂದ್ರೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಆ, ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಜಾತಿ ಗಣತಿಯ ವಿಚಾರದ ಬಗ್ಗೆ ಅವರು ಪ್ರಸ್ತಾಪವನ್ನ ಮುಂದೆ ಇಟ್ಟಿದ್ರು. ಜಾತಿ ಗಣತಿಯನ್ನ ನಾವು ಆ, ಅನುಷ್ಠಾನಕ್ಕೆ ತಂದಿದ್ದೆ ಆದ್ರೆ ನಮಗೆ ಮುಂದೆ ಚುನಾವಣೆಯಲ್ಲಿ ಲಾಭ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದೆ ಅನ್ನುವಂಥದ್ದನ್ನ ಅವರಿಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ರು. ಹಾಗಾಗಿ ರಾಹುಲ್ ಗಾಂಧಿ ಅವರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಆ ಕಾರಣಕ್ಕೆ ನಾಳೆ ಸಚಿವ ಸಂಪುಟ ಸಭೆಯಲ್ಲಿ ಇದನ್ನ ಪ್ರಸ್ತಾಪವನ್ನ ಮುಖ್ಯಮಂತ್ರಿಗಳು ಮುಂದಿಡ್ತಾ ಇದ್ದಾರೆ. ಆ ಜಾತಿ ಗಣತಿ ವರದಿಯ ಬಗ್ಗೆ ಸಚಿವರ ಅಭಿಪ್ರಾಯಗಳನ್ನ ಆಲಿಸಿ ಅಂತಿಮವಾಗಿ ಅದನ್ನ ಅನುಷ್ಠಾನ ಮಾಡುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಈಗಾಗಲೇ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದ ಸಚಿವರೇ ಇದಕ್ಕೆ ನೇರವಾಗಿ ಆರೋ ಅಸಮಾಧಾನವನ್ನ ಹೊರಹಾಕಿದ್ರು. ಡಿ ಕೆ ಶಿವಕುಮಾರ್ ಸೇರಿದಂತೆ ಹಲವು ನಾಯಕರು ಸರಿಯಾಗಿ ವೈಜ್ಞಾನಿಕವಾಗಿ ವರದಿಯನ್ನ ಕಾಂತರಾಜ್ ಅವರು ವರದಿಯನ್ನ ಮಾಡಿರ್ಲಿಲ್ಲ, ಹಾಗಾಗಿ ವೈಜ್ಞಾನಿಕವಾಗಿ ವರದಿಯನ್ನ ಮಾಡಿ ಬೇಕಾದ್ರೆ ನೀವು ಅನುಷ್ಠಾನಕ್ಕೆ ತನ್ನಿ, ಈ ರೀತಿಯಾಗಿ ಅವೈಜ್ಞಾನಿಕ ವರದಿಯನ್ನ ಮಂಡನೆ ಮಾಡೋದು ಬೇಡ ಅನ್ನುವಂತ ಅಸಮಾಧಾನಗಳನ್ನ ಮಾಡಿದ್ರು. ಸೊ ಹಾಗಾಗಿ ಈ ಸಚಿವರು ಸಂಪುಟ ಸಭೆಯಲ್ಲಿ ಯಾವ ರೀತಿಯಾದಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ ನೋಡ್ಬೇಕಾಗತ್ತೆ. ಅಲ್ಲೂ ಕೂಡ ಪ್ರಬಲವಾಗಿ ವಿರೋಧವನ್ನ ಮಾಡ್ತಾರ ಅಥವಾ ರಾಹುಲ್ ಗಾಂಧಿ ಅವರಿಂದ ಸೂಚನೆ ಬಂದಿದೆ ಅನ್ನುವಂತ ಕಾರಣಕ್ಕೆ ಅದಕ್ಕೆ ಒಪ್ಪಿಗೆಯನ್ನ ಕೊಡ್ತಾರ ನೋಡ್ಬೇಕಾಗತ್ತೆ. ಆದ್ರೆ ಸಂಪುಟ ಸಭೆಯಲ್ಲಿ ಇದು ಮೊದಲಿಗೆ ಮಂಡನೆ ಆಗ್ಬೇಕು. ಜ ಜಯಪ್ರಕಾಶ್ ಹೆಗಡೆ ಅವರು ಏನು ಪರಿಷ್ಕೃತ ವರದಿಯನ್ನ ಕೊಟ್ಟಿದ್ದಾರೆ ಅದನ್ನ ಅಲ್ಲಿ ಮಂಡಿಸ್ಬೇಕಾಗತ್ತೆ. ಅದಕ್ಕೆ ಸಚಿವರ ಅಭಿಪ್ರಾಯಗಳನ್ನ ಪಡಿಬೇಕಾಗತ್ತೆ. ಎಲ್ಲರ ಒಪ್ಪಿಗೆಯ ಮೇಲೆ ಅದನ್ನ ಅನುಷ್ಠಾನಕ್ಕೆ ತರಬೇಕಾಗತ್ತೆ. ಹಾಗಾಗಿ ಯಾರ ವಿರೋಧ ಎದುರಾಗತ್ತೆ, ಯಾರು ಪರವಾಗಿ ನಿಲ್ತಾರೆ ನಾಳೆ ಗೊತ್ತಾಗತ್ತೆ Ramakant.
Okay, thank you Shivakumar Johalli.